ಎಲ್ಲರಿಗೂ ವಂದನೆಗಳು. ಇವತ್ತು ದೀಕ್ಷಾ ಸ್ನಾನದ ಕುರಿತು ಅಧ್ಯಯನ ಮಾಡೋಣ. ಬಹಳಷ್ಟು ಜನರು ಇದರ ಕುರಿತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಯಾಕಂತಂದರೆ ಇವತ್ತಿನ ದಿನಮಾನಗಳಲ್ಲಿ ಅನೇಕ ಡಿನಾಮಿನೇಷನ್ಗಳು ಬಂದಿವೆ. ಒಂದೊಂದು ಡಿನಾಮಿನೇಷನ್ ಒಂದೊಂದು ಸಿದ್ಧಾಂತವನ್ನು ಸೃಷ್ಟಿ ಮಾಡಿಕೊಂಡಿದೆ. ಸೊ ಇದರಿಂದ ವಿಶ್ವಾಸಿಗಳು ಯಾರು ಹೇಳ್ತಾ ಇರೋದು ಸತ್ಯ, ಯಾರು ಹೇಳ್ತಾ ಇರೋದು ಸುಳ್ಳು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತಾ ಇಲ್ಲ. ಯಾಕಂತಂದರೆ ಅವರು ವಾಕ್ಯಗಳನ್ನೇ ತೋರಿಸ್ತಾರೆ ಮತ್ತು ಇವರು ವಾಕ್ಯಗಳನ್ನೇ ತೋರಿಸ್ತಾರೆ. ಪದಗಳನ್ನು ಹಿಡ್ಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡೋರಿಗೆ ನಾವೇನು ಹೇಳೋಕ್ಕಾಗುತ್ತೆ? ಸೊ ವಾಕ್ಯ ಏನು ಹೇಳುತ್ತೋ ಅದನ್ನು ನಾವು ಪರಿಶೀಲನೆ ಮಾಡೋಣ. ನಾನೇನು ಹೇಳ್ತೀನಿ ಅಂತಂದರೆ, ಅವರು ಬೋಧಿಸುತ್ತಿರುವಂತಹ ಬೋಧಕರು ನಿಮಗಿಂತ ಹೆಚ್ಚೇನು ಅವ್ರನ್ನ ದೇವರು ಹೆಚ್ಚಾಗಿ ಏನು ಮಾಡಲಿಲ್ಲ, ಅವರಿಗಿಂತ ಕಡಿಮೆ ಆಗಿ ನಿಮ್ಮನ್ನು ಮಾಡಲಿಲ್ಲ. ಅವರಿಗೆ ಯಾವ ರೀತಿ ಬುದ್ಧಿ ಜ್ಞಾನ ಶಕ್ತಿ ಇದೆಯೋ ಅದೇ ರೀತಿ ನಿಮಗೂ ಬುದ್ಧಿ ಜ್ಞಾನ ಶಕ್ತಿ ಎಲ್ಲವೂ ಇದ್ದಾವೆ. ಸೊ ಅವರು ಸ್ವಲ್ಪ ಹೊತ್ತು ಹೆಚ್ಚಾಗಿ ಬೈಬಲೊಂದಿಗೆ ಕಾಲ ಕಳೆದಿದ್ದಾರೆ, ಆದ್ದರಿಂದ ಅವರು ಬೋಧಿಸುವವರಾಗಿದ್ದಾರೆ. ನೀವು ನಿಮ್ಮದೇ ಆದ ಕೆಲಸಗಳಿಂದ ನೀವು ಬೈಬಲ್ಗೆ ಸ್ವಲ್ಪ ದೂರವಾಗಿದ್ದೀರಾ, ಅದಕ್ಕೆ ಇನ್ನೂ ವಿಶ್ವಾಸಿಗಳಾಗಿ ಇದ್ದೀರಷ್ಟೇ. ಸೊ ಹಾಗಾಗಿ ಬೈಬಲ್ ಏನು ಹೇಳುತ್ತೆ ಅನ್ನೋದನ್ನು ನಮಗಿರುವ ಕಾಮನ್ ಸೆನ್ಸಿಂದ ಯೋಚನೆ ಮಾಡಿ ಅದರಂತೆ ನಡೆದುಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಮೊದಲು ನೀವುಗಳು ಅಂದರೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡೋರ್ಗೂ ಮತ್ತು ತಂದೆ ಮಗ ಪರಿಶು ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡೋರ್ಗು ಇಬ್ರಿಗೂ ಹೇಳೋದೇನಂತಂದರೆ, ನಿಮ್ಮ ಹತ್ರ ನೀವುಗಳು ದೀಕ್ಷಾ ಸ್ನಾನ ಕೊಡುವಂಥ ವ್ಯಕ್ತಿಗೆ ಮಾರು ಮನಸ್ಸು ಇಲ್ಲ ಅಂತಂದರೆ ನೀವು ಯಾವ ಹೆಸರಿನಿಂದ ದೀಕ್ಷಾ ಸ್ನಾನ ಕೊಟ್ಟರೂ ವ್ಯರ್ಥನೆ. ಯಾಕಂತಂದರೆ ನೀವು ಫಸ್ಟ್ ತಿಳ್ಕೊಬೇಕಾಗಿರುವಂಥದ್ದೇನಂತಂದರೆ, ಆತನಲ್ಲಿ ನಿಜವಾಗಲೂ ಮಾರು ಮನಸ್ಸು ಇದೆಯಾ, ಆತನು ನಿಜವಾಗಲೂ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸ್ತಾ ಇದ್ದಾನಾ, ಆತನು ಪಶ್ಚಾತ್ತಾಪ ಪಡ್ತಾ ಇದ್ದಾನಾ ಇಲ್ವಾ ಅನ್ನೋದನ್ನು ನೀವು ಗಮನಿಸಬೇಕು. ಯಾಕಂತಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಅನೇಕ ಜನರು ಸ್ವಲಾಭಕ್ಕಾಗಿ ಇವತ್ತು ಸಭೆಗೆ ಬಂದು ದೀಕ್ಷಾ ಸ್ನಾನವನ್ನು ತಗೊಳ್ತಾ ಇದ್ದಾರೆ. ಅಂದರೆ ನಾನು ಸಭೆಗೆ ಹೋಗಿ ದೀಕ್ಷಾ ಸ್ನಾನ ತಗೊಳ್ಳೋದ್ರಿಂದ ನನಗೆ ಬೇಗ ಮದುವೆ ಆಗುತ್ತೆ, ದೀಕ್ಷಾ ಸ್ನಾನ ತಗೊಳ್ಳೋದ್ರಿಂದ ಮಕ್ಕಳಾಗುತ್ತೆ, ದೀಕ್ಷಾ ಸ್ನಾನ ತಗೊಳ್ಳೋದ್ರಿಂದ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ, ಇಲ್ಲ ನಾನು ಐಶ್ವರ್ಯವಂತನಾಗ್ತೀನಿ, ಅನ್ನುವ ಆಸೆಗಳಿಂದ ಸಭೆಗೆ ಬಂದು ದೀಕ್ಷಾ ಸ್ನಾನ ತಗೊಳ್ಳೋರು ಕೂಡ ಬಹಳಷ್ಟು ಜನರಿದ್ದಾರೆ. ಅಂದರೆ ಅವರ ಅಗತ್ಯಗಳಿಗಾಗಿ ಸಭೆಗೆ ಬಂದು ದೀಕ್ಷಾ ಸ್ನಾನ ತಗೊಳ್ತಾ ಇದ್ದಾರೆ ಹೊರತು ಯೇಸು ಕ್ರಿಸ್ತನನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊತಾ ಇಲ್ಲ. ಯಾಕಂತಂದರೆ ನಮ್ಮ ಬೋಧನೆಗಳು ಕೂಡ ಹಾಗೆ ಆಗೋಗಿದ್ದಾವೆ. ಇವತ್ತು ನಾವು ಒಬ್ಬರಿಗೆ ಸುವಾರ್ತೆ ಹೇಳ್ಬೇಕಂದ್ರೆ ಯಾವ ರೀತಿ ಹೇಳ್ತಾ ಇದ್ದೀವಿ ಅಂತಂದರೆ, ನಿನಗೇನೇ ಕಷ್ಟ ಇದ್ದರು, ನಿನಗೇನೇ ಸಮಸ್ಯೆ ಇದ್ದರು ನೀನು ಸಭೆಗೆ ಬಾ, ನಿನಗೆ ಪರಿಹಾರ ಆಗಿಲ್ಲ ಅಂತಂದರೆ ನನ್ನ ಕೇಳು. ಈ ರೀತಿಯಾದಂತಹ ಒಂದು ಸುವಾರ್ತೆ ನಿಜ ಹೇಳಬೇಕಂತಂದರೆ ಇದು ತಪ್ಪು. ದೇವರು ನಿನ್ನ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ, ಅದು ಬೇರೆ ವಿಷಯ. ಆದರೆ ಸಮಸ್ಯೆಗಳಿಗಾಗಿ ಸಭೆಗೆ ಕರ್ಕೊಂಡ್ಬರೋದು ಒಳ್ಳೆಯದಲ್ಲ. ನಿಮ್ಮ ಸಮಸ್ಯೆಗಳಿಗಾಗಿ ಶಿಲುಬೆಯಲ್ಲಿ ಪ್ರಾಣ ಕೊಡಲಿಲ್ಲ ಅವರು. ನಿನ್ನನ್ನು ರಕ್ಷಿಸುವುದಕ್ಕಾಗಿ, ನಿನಗೆ ಪರಲೋಕವನ್ನು ಕೊಡುವುದಕ್ಕಾಗಿ ಅವರು ಶಿಲುಬೆಯಲ್ಲಿ ಮರಣ ಹೊಂದಿದ್ದು, ತನ್ನ ಅಧಿಕಾರವನ್ನು ಬಿಟ್ಟು ಈ ಲೋಕಕ್ಕೆ ಬಂದಿದ್ದು. ನಾವು ಬೇಗ ಬೇಗ ಸಭೆ ತುಂಬಿಸ್ಕೋಬೇಕು, ದೊಡ್ಡ ಸಭೆ ಮಾಡ್ಕೋಬೇಕು, ದೊಡ್ಡ ಹೆಸರು ಮಾಡಬೇಕು ಅನ್ನೋ ಅತ್ಯಾಸೆಯಿಂದ ನೀವು ಸಭೆಗೆ ಬಂದರೆ ನಿಮಗೆ ಮದುವೆ ಆಗುತ್ತೆ, ಸಭೆಗೆ ಬಂದರೆ ನಿಮ್ಮ ರೋಗ ಹೋಗುತ್ತೆ, ಸಭೆಗೆ ಬಂದರೆ ಮೊಣಕಾಲು ನೋವು ಹೋಗುತ್ತೆ, ಸಭೆಗೆ ಬಂದರೆ ನಿನಗೆ ಮಕ್ಕಳಾಗುತ್ತೆ, ಐಶ್ವರ್ಯವಂತನಾಗ್ತೀಯ, ಸಾಲಗಳು ಹೋಗ್ತವೆ. ಇದೆಲ್ಲ ಸುವಾರ್ತೆ. ಸೊ ಹಾಗಾಗಿ ಇವೆಲ್ಲವನ್ನು ದೃಷ್ಟಿಯಲ್ಲಿಟ್ಕೊಂಡು ನೀವು ಬಂದಂಥವರಲ್ಲಿ ಬದಲಾವಣೆ ಇದೆಯಾ, ಆತ ನಿಜವಾಗಲೂ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ್ದಾನಾ ಇಲ್ವಾ ಅನ್ನೋದನ್ನು ನೀವು ಗಮನಿಸಿ ಅಂಥ ವ್ಯಕ್ತಿಗಳಿಗೆ ದೀಕ್ಷಾ ಸ್ನಾನ ಕೊಡೋದು ಒಳ್ಳೆಯದು. ಸೊ ಇನ್ನು ನಾನೇನು ಹೇಳ್ತೀನಿ ಅಂತಂದರೆ, ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರು, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರು ತಪ್ಪಾಗೋದಿಲ್ಲ. ತಂದೆ ಮಗ ಪವಿತ್ರಾತ್ಮ ಅಂದ ತಕ್ಷಣವೇ ಇದಕ್ಕಿಂತ ಉತ್ತಮವಾದದ್ದು ಯೇಸು ಕ್ರಿಸ್ತನ ಹೆಸರು ಅನ್ನೋದು ಇಲ್ಲ. ಇಲ್ಲಿ ಎರಡೂ ಸಮಾನೆ. ತಂದೆ ಮಗ ಪವಿತ್ರಾತ್ಮ ಅಂದ್ರೂ ಯೇಸು ಕ್ರಿಸ್ತನಂತಂದ್ರು ಎಲ್ಲಿಯೂ ತಪ್ಪಾಗೋದಿಲ್ಲ. ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡಬೇಕು, ಇದು ಯೇಸು ಸ್ವಾಮಿ ಹೇಳಿದ್ದಾರೆ ಅಂತ ಹೇಳುವವರು ತೋರಿಸುವಂಥ ರೆಫರೆನ್ಸ್ ಏನಂತಂದರೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಕಡೆ ವಚನಗಳು. ಆದರೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರನೇ ದೀಕ್ಷಾ ಸ್ನಾನ ಕೊಡಬೇಕು ಅಂತ ಹೇಳೋವರು ಅವರು ತೋರಿಸುವಂಥ ವಚನಗಳು ಯಾವುವು ಅಂತಂದರೆ ಅನೇಕ ಇದ್ದಾವೆ, ಅದರಲ್ಲಿ ಕೆಲವು ತೋರಿಸ್ತೀನಿ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನ, ಈ ವಚನವನ್ನು ತೋರಿಸ್ತಾರೆ. ಆದರೆ ಅಲ್ಲಿ ಹೇಳಲ್ಪಟ್ಟಿರುವಂತಹ ಒಂದು ಉದ್ದೇಶ ಏನು, ಸಂದರ್ಭ ಏನು ಅನ್ನೋದನ್ನು ನಾವು ಇವಾಗ ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ, ಸಾರಿ ಮೂವತ್ತ ಎಂಟನೇ ವಚನ. ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಕೊಳ್ಳಿರಿ. ಈ ಒಂದು ವಾಕ್ಯ ಅಂದರೆ ಅಪೋಸ್ತಲನಾದ ಪೇತ್ರನ್ ಹೇಳ್ತಾ ಇರುವಂಥ ಮಾತೇನು? ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಕೊಳ್ಳಿರಿ ಅಂತ ಹೇಳಿದ್ದಾನೆ. ಅಪೋಸ್ತಲನು ಕೂಡ ಯೇಸು ಕ್ರಿಸ್ತನ ಹೆಸರಿನ ಮೇಲೇ ದೀಕ್ಷಾ ಸ್ನಾನ ಕೊಟ್ಟಿದ್ದಾನೆ. ಆದ ಕಾರಣ ನಾವು ಯೇಸು ಕ್ರಿಸ್ತನ ಹೆಸರಿನ ಮೇಲೇ ದೀಕ್ಷಾ ಸ್ನಾನ ಮಾ ಕೊಡಬೇಕು ಅನ್ನೋದು ಇವರ ವಾದ. ಅದಲ್ಲದೆ ಇನ್ನು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಕಡೆ ವಚನಗಳಲ್ಲಿರುವಂತಹ ವಾಕ್ಯಗಳನ್ನು ಏನು ಹೇಳ್ತಾರೆ ಅಂತಂದರೆ, ಅಲ್ಲಿ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡ್ರಿ ಅಂತಂದರೆ ತಂದೆ ಮಗ ಪವಿತ್ರಾತ್ಮನ ಹೆಸರನ್ನು ಉಚ್ಚರಿಸದೆ ಬರೀ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ಕೊಡ್ತಾ ಇದ್ದೀವಿ ಅಂತಾರೆ ಹೊರತು ಆ ಹೆಸರು ಯಾವುದು ಅನ್ನೋದನ್ನ ಆ ಹೆಸರನ್ನ ಉಚ್ಚರಿಸದೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಇವರ ಒಂದು ಲೆಕ್ಕಾಚಾರ. ಇಲ್ಲಿ ತಂದೆ ಮಗ ಪವಿತ್ರಾತ್ಮ ಅಂತಂದರೆ ಬೇರೆ ಏನೂ ಇಲ್ಲ, ಅಥವಾ ದಿ ಯೇಸು ಕ್ರಿಸ್ತನ್ ಅಂತಂದರೆ ಬೇರೆ ಆಗೋದಿಲ್ಲ. ಅರ್ಥವಾಯ್ತಾ? ನೀವು ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ನಾನು ದೀಕ್ಷಾ ಸ್ನಾನ ಕೊಡ್ತಾ ಇದ್ದೀನಿ ಅಂತ ಹೇಳೋದ್ರಿಂದ ತಪ್ಪಾಗೋದಿಲ್ಲ. ಇಲ್ಲಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡ್ತೀನಿ ಅಂತಂದ್ರು ತಪ್ಪಾಗೋದಿಲ್ಲ. ಯಾಕಂತಂದರೆ ಇಲ್ಲಿ ಪೇತ್ರನು ಏನು ಹೇಳ್ತಾ ಇದ್ದಾನೆ ಅಂತಂದರೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ ಅಂತ ಹೇಳ್ತಾ ಇದ್ದಾನೆ. ಯೇಸು ಕ್ರಿಸ್ತನ ಮೇಲೆ ದೀಕ್ಷಾ ಸ್ನಾನ ಅಂದರೆ ಈಗ ನಾವೇನು ಮಾಡೋಣ, ಅದು ನಿಜವಾಗಿ ಯಾಕೆ ಆ ಮಾತನ್ನು ಹೇಳ್ತಾ ಇದ್ದಾನೆ ಅನ್ನೋದಕ್ಕೆ ನಾವು ಇನ್ನು ಸ್ವಲ್ಪ ಇನ್ನೊಂದೆರಡು ವಚನಗಳ ಹಿಂದಕ್ಕೆ ಹೋಗಿ ಓದ್ಕೊಂಡು ಬರೋಣ. ಮೂವತ್ತಾರನೇ ವಚನದಿಂದ ಓದೋಣ ಇವಾಗ. ಆದುದರಿಂದ ನೀವು ಶಿಲುಬೆಗೆ ಹಾಕಿಸಿದ ಈ ಯೇಸುವನ್ನೇ ದೇವರು ಒಡೆಯನನ್ನಾಗಿಯೂ ಕ್ರಿಸ್ತನನ್ನಾಗಿಯೂ ಮಾಡಿದ್ದಾನೆಂಬುದು ಇಸ್ರಾಯೇಲ್ ಕುಲದವರಿಗೆಲ್ಲ ನಿಸ್ಸಂದೇಹವಾಗಿ ತಿಳಿದಿರಲಿ ಎಂದು ಹೇಳಿದನು. ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗನೆಂಟಂತಾಗಿ ನೆಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕು ಎಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಕೊಳ್ಳಿರಿ. ಇದು ಅಂತಂದ್ರೆ ಇಲ್ಲಿ ಪೇತ್ರನ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ನೀವು ಶಿಲುಬೆಗೆ ಹಾಕಿಸಿದ ಈ ಯೇಸುವನ್ನೇ, ಅಂದ್ರೆ ಯೇಸು ಕ್ರಿಸ್ತನು ಯಾರು ಅನ್ನೋದನ್ನ ಅಲ್ಲಿರುವಂತಹ ಜನರಿಗೆ ತೋರಿಸ್ತಾ ಇದ್ದಾನೆ. ಯಾರಿಗೆ? ಅಲ್ಲಿ ಬಂದಿರುವಂತಹ ಜನರಿಗೆ ತೋರಿಸ್ತಾ ಇದ್ದಾನೆ. ನೀವು ಶಿಲುಬೆಗೆ ಹಾಕಿದ್ರಲ್ಲ, ಆತನೇ ರಕ್ಷಕನು, ಆತನೇ ನಮ್ಮನ್ನ ರಕ್ಷಿಸುವುದು, ಆತನು ನಮಗೋಸ್ಕರ ಶಿಲುಬೆಯಲ್ಲಿ ರಕ್ತ ಸುರಿಸಿದ್ದು, ನಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ಆತನು ಶಿಲುಬೆಯಲ್ಲಿ ಮರಣ ಹೊಂದಿದ್ದು ಅಂತ ಯೇಸು ಕ್ರಿಸ್ತನನ್ನ ಪರಿಚಯ ಮಾಡ್ತಾ ಇದ್ದಾರೆ. ಯೇಸು ಕ್ರಿಸ್ತನ ಹೆಸರನ್ನಲ್ಲ, ಯೇಸು ಕ್ರಿಸ್ತನ ಯಾರು ಅನ್ನೋದನ್ನ ಅವರಿಗೆ ಅರಿವು ಮೂಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಶಿಲುಬೆಗೆ ಹಾಕಿಸಿದ ಆ ಈ ಯೇಸುವನ್ನೇ ದೇವರು ಒಡೆಯನನ್ನಾಗಿಯೂ ಕ್ರಿಸ್ತನನ್ನಾಗಿ ಮಾಡಿದ್ದಾನೆಂಬುದು ಇಸ್ರಾಯೇಲ್ ಕುಲದವರೆಲ್ಲರಿಗೂ ನಿಸ್ಸಂದೇಹವಾಗಿ ತಿಳಿದಿರಲಿ ಎಂದು ಹೇಳಿದನು. ಇದನ್ನು ಕೇಳಿ ಅವರು ಹೃದಯದಲ್ಲಿ ಅಲುಗ ನೆಟ್ಟಂತಾಯಿತು. ಅಂದರೆ ದಿಗಿಲು ದಿಗಿಲು ಬಿದ್ದರು ಅವಾಗ ಈ ಮಾತನ್ನ ಕೇಳಿದಾಗ. ಅಂದ್ರೆ ಲೋಕರಕ್ಷಕನನ್ನ ನಾವು ಶಿಲುಬೆಗೆ ಹಾಕಿಸಿದ್ವ, ನಾವು ಇಂಥ ತಪ್ಪು ಮಾಡಿದ್ವ, ಇಂಥ ಪಾಪ ಮಾಡಿದ್ವ, ಏನು ಮಾಡಬೇಕು ಈಗ, ನಾವೇನು ಮಾಡಬೇಕು ಸಹೋದರರೇ ಅಂತ ಅವ್ರನ್ನ ಕೇಳ್ತಾ ಇದ್ದಾರೆ ಅಪೊಸ್ತಲರನ್ನ. ಅವಾಗ ಪೇತ್ರನ ಹೇಳ್ತಾ ಇದ್ದಾನೆ, ನೀವು ಆತನನ್ನ ನಂಬಿ, ಯೇಸು ಕ್ರಿಸ್ತನನ್ನ ನಂಬಿ ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳ್ರಿ, ಆತನನ್ನ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿ, ಆ ಹೆಸರಿನಲ್ಲೇ ನಿಮಗೆ ರಕ್ಷಣೆ ಸಿಗೋದು. ಇಲ್ಲಿ ಆ ಹೆಸರಿನಲ್ಲಿ ಅನ್ನುವಂಥ ಹೆಸರನ್ನು ಹಿಡ್ಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡಬೇಡ್ರಿ. ಅಲ್ಲಿ ಹೇಳ್ತಾ ಇರುವಂಥದ್ದು ಏನಂತಂದರೆ, ಯೇಸು ಕ್ರಿಸ್ತನು ರಕ್ಷಕನು. ಯೇಸು ಕ್ರಿಸ್ತನು ಯಾರಂತ ಪರಿಚಯ ಮಾಡ್ತಾ ಇದ್ದಾರೆ? ಆತನು ರಕ್ಷಕನು ಅಂತ ತೋರಿಸ್ತಾ ಇದ್ದಾರೆ. ಇನ್ನೊಂದು ವಚನ ತೋರಿಸ್ತಾರೆ, ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ. ಬರಬೇಕಾದ ರಕ್ಷಣೆಯು ಇನ್ಯಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಟ್ಟಲ್ಪಟ್ಟಿರುವ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಅಂದರೆ ಯೇಸು ಕ್ರಿಸ್ತನ ಹೆಸರಿನಲ್ಲೇ ಮಾತ್ರನೇ ನಮಗೆ ರಕ್ಷಣೆಯಾಗುತ್ತೆ, ಬೇರೆ ಇನ್ನು ಯಾವ ಹೆಸರಿನಲ್ಲಿಯೂ ಕೂಡ ನಮಗೆ ರಕ್ಷಣೆ ಆಗೋದಿಲ್ಲ ಅಂತ ಇಲ್ಲಿ ಪೇತ್ರನ ಹೇಳ್ತಾ ಇದ್ದಾನೆ. ಅಂದರೆ ಈ ಮಾತಿನ ಅರ್ಥ ಅಂತಂದರೆ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡಬಾರ್ದು ಅಂತಲ್ಲ ಅದರ ಅರ್ಥ. ತಂದೆ ಮಗ ಪವಿತ್ರಾತ್ಮ ಅಂತಂದ್ರೂ ಒಂದೇ. ಇದು ತ್ರಿತ್ವದಲ್ಲಿ ಬರುತ್ತೆ, ತ್ರಿಯೇಕ ದೇವರು. ಅದು ಮತ್ತೆ ಟಾಪಿಕ್ ಡೈವರ್ಟ್ ಆಗುತ್ತೆ. ಸೊ ಅದನ್ನು ಬೇರೆ ಸಮಯದಲ್ಲಿ ಹೇಳ್ತೀನಿ ತ್ರಿತ್ವದ ಬಗ್ಗೆ. ಸೊ ಹಾಗಾಗಿ ಅದು ಬೇರೆ ಏನಲ್ಲ, ತಂದೆ ಮಗ ಪವಿತ್ರಾತ್ಮ ಅಂತಂದರು ಯೇಸು ಕ್ರಿಸ್ತನಂತಂದರು ಬೇರೆ ಬೇರೆ ಆಗೋದಿಲ್ಲ. ತಂದೆ ಮಗ ಪವಿತ್ರಾತ್ಮಕ್ಕೆ ಕಡಿಮೆ ಶಕ್ತಿ ಇದೆ ಅಥವಾ ಯೇಸು ಕ್ರಿಸ್ತನಿಗೆ ಹೆಚ್ಚು ಶಕ್ತಿ ಇದೆ ಅಂತ ನಾವು ಯೋಚನೆ ಮಾಡಬಾರ್ದು. ಸೊ ಎಲ್ಲವೂ ಒಂದೇ ಆದ ಕಾರಣ ನಾವು ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರೂ ತಪ್ಪಾಗೋದಿಲ್ಲ, ಇಲ್ಲ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರು ತಪ್ಪಾಗೋದಿಲ್ಲ. ಇಲ್ಲಿ ಯಾಕೆ ಈ ಮಾತು ಹೇಳಿದ್ದಾನೆ ಅಂತಂದರೆ ನೋಡಿ, ಆಕಾಶದ ಕೆಳಗೆ ಕೊಡಲ್ ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಅಂತಂದರೆ ಈ ಲೋಕದಲ್ಲಿ ಮನುಷ್ಯರಿಗೆ ಕೊಡಲ್ಪಟ್ಟಿರುವ ಯಾವ ಹೆಸರಿನಿಂದಲೂ ಮತ್ತು ಈ ಲೋಕದಲ್ಲಿ ಆರಾಧನೆಯನ್ನು ಹೊಂದಿಕೊಳ್ಳತಕ್ಕಂಥ ಅನೇಕ ದೇವಿ ದೇವತೆಗಳಿದ್ದಾರೆ. ಇದಕ್ಕೂ ಮೊದಲು ಅನೇಕ ದೇವಿ ದೇವತೆಗಳನ್ನು ಅವಲಂಬಿಸಿದಂಥ ಜನಾಂಗದವರು ಅಲ್ಲಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವು ಯಾವುಗಳಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ, ಯೇಸು ಕ್ರಿಸ್ತನಿಂದಲೇ ನಿಮಗೆ ರಕ್ಷಣೆಯಾಗುವುದು ಅಂತ ಹೇಳುವಂಥ ಪ್ರಯತ್ನ ಅದು. ಹಾಗೆ ನಾವದು ನಮಗೆ ಪೂರ್ತಿಯಾಗಿ ಅರ್ಥ ಆಗಬೇಕಂತಂದರೆ ನೋಡಿ, ಹತ್ತನೇ ವಚನದಿಂದ, ನಾಲ್ಕನೇ ಅಧ್ಯಾಯ ಹತ್ತನೇ ವಚನ, ಅಪೊಸ್ತಲರ ಕೃತ್ಯಗಳು. ನೀವು ಶಿಲುಬೆಗೆ ಹಾಕಿಸಿದಂಥ ಮತ್ತು ದೇವರು ಸತ್ತವರೊಳಗಿಂದ ಎಬ್ಬಿಸಿದಂಥ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಿಂದಲೇ ಈ ಮನುಷ್ಯನು ನಿಮ್ಮೆದುರಿನಲ್ಲಿ ಸ್ವಸ್ಥತನಾಗಿ ಸ್ವಸ್ಥನಾಗಿ ನಿಂತಿರುತ್ತಾನೆ. ಯಾವ ಹೆಸರಿನಿಂದ? ನೀವು ಶಿಲುಬೆಗೆ ಹಾಕಿದ್ರಲ್ಲ, ಆ ಯೇಸು ಕ್ರಿಸ್ತನ ಹೆಸರಿನ ಆ ಸತ್ತವರೊಳಗಿಂದ ಎಬ್ಬಿಸಿದಂಥ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲೇ ಈ ಮನುಷ್ಯನು ಸ್ವಸ್ಥನಾಗಿ ನಿಂತಿರುತ್ತಾನೆ. ಅಂದರೆ ಈ ಹೆಸರಿನಲ್ಲಿ ಅದ್ಭುತಗಳು ನಡೀತಾ ಇದ್ದಾವೆ. ಯಾರ ಹೆಸರಿನಲ್ಲಿ? ನಾವುಗಳು ಶಿಲುಬೆಗೆ ಹಾಕಿಸಿದಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅದ್ಭುತಗಳು ನಡೀತಾ ಇದ್ದಾವೆ, ಸ್ವಸ್ಥಚಿತ್ತರಾಗ್ತಾ ಇದ್ದಾರೆ, ದೆವ್ವಗಳು ಓಡೋಗ್ತಾ ಇದ್ದಾವೆ, ಅದ್ಭುತಗಳು ನಡೀತಾ ಇದ್ದಾವೆ, ಸೂಚಕ ಕಾರ್ಯಗಳು ನಡೀತಾ ಇದ್ದಾವೆ.
ಅಂದರೆ ಆತನು ರಕ್ಷಕನು. ಆ ಹೆಸರಿಂದಲೇ, ಆತನನ್ನು ನಂಬುವುದರಿಂದಲೇ ನಮಗೆ ರಕ್ಷಣೆಯಾಗುತ್ತೆ ಅನ್ನೋದನ್ನು ಇಲ್ಲಿ ಇವರು ಹೇಳ್ತಾ ಇದ್ದಾರೆ. ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಹೆಸರನ್ನೆಲ್ಲ ಪರಿಚಯ ಮಾಡ್ತಾ ಇರೋದು ಯೇಸು ಕ್ರಿಸ್ತನನ್ನು ಪರಿಚಯ ಮಾಡ್ತಾ, ಯೇಸು ಕ್ರಿಸ್ತನ ಯಾರು, ಆತನ ಶಕ್ತಿ ಏನು ಅನ್ನೋದನ್ನು ಪರಿಚಯ ಮಾಡ್ತಾ ಇದ್ದಾರೆ ಇಲ್ಲಿ. ಯೇಸು ಕ್ರಿಸ್ತನೊಬ್ಬ ರಕ್ಷಕನು, ಆತನು ಸೃಷ್ಟಿಕರ್ತನು, ಆತನೇ ನಮ್ಮ ದೇವಾದಿ ದೇವನು ಅಂತ ಹೇಳ್ತಾ ಇದ್ದಾನೆ. ನೀವು ಶಿಲುಬೆಗೆ ಹಾಕಿಸಿದಂಥ ಮತ್ತು ದೇವರು ಸತ್ತವರೊಳಗಿಂದ ಎಬ್ಬಿಸಿದಂಥ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಿಂದಲೇ ಈ ಮನುಷ್ಯನು ನಿಮ್ಮೆದುರಿನಲ್ಲಿ ಸ್ವಸ್ಥನಾಗಿ ನಿಂತಿರುತ್ತಾನೆ. ಮನೆ ಕಟ್ಟುವವರಾದ ನೀವು ಹೀನೈಸಿದ ಕಲ್ಲು ಆತನು, ಆತನೇ ಮೂಲೆಗಲ್ ಆತನೇ ಮುಖ್ಯವಾದ ಮೂಲೆಗಲ್ಲಾದನು. ಬರಬೇಕಾದ ರಕ್ಷಣೆಯು ಇನ್ಯಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಇದು ಅಂದರೆ ನೀವು ಯಾರನ್ನ ಹೀನೈಸಿದ್ರೋ, ನೀವು ಯಾರನ್ನ ಶಿಲುಬೆಗೆ ಹಾಕಿಸಿದ್ರೋ ಆತನೇ ರಕ್ಷಕನು. ಬರಬೇಕಾದಂಥ ರಕ್ಷಣೆ ಇನ್ಯಾವುದರಲ್ಲಿಯೂ ಸಿಗೋದಿಲ್ಲ. ಅನೇಕ ಪ್ರವಾದಿಗಳಿದ್ದಾರೆ, ಅನೇಕ ಯಾಜಕರಿದ್ದಾರೆ. ಇವರನ್ನು ನಂಬೋದ್ರಿಂದ, ಇವರ ಬೋಧನೆಗಳನ್ನು ನಂಬೋದ್ರಿಂದ ನಿಮಗೆ ರಕ್ಷಣೆ ಸಿಗೋದಿಲ್ಲ. ಯೇಸು ಕ್ರಿಸ್ತನನ್ನು ನಂಬೋದ್ರಿಂದ ಮಾತ್ರಲೇ ನಿಮಗೆ ರಕ್ಷಣೆ ಅಂತ ಯೇಸು ಕ್ರಿಸ್ತನ ಕುರಿತು, ಆತನ ಮಹಿಮೆಯ ಕುರಿತು ವಿವರಿಸ್ತಾ ಇದ್ದಾರೆ. ಆತನ ಯಾರೆಂಬುದನ್ನು ಪರಿಚಯ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ನೀವು ಪದಗಳನ್ನು ಇಟ್ಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡಿ ವಿಶ್ವಾಸಿಗಳನ್ನು ಗಲಿಬಿಲಿ ಮಾಡಬೇಡ್ರಿ. ತಂದೆ, ಮಗ, ಪವಿತ್ರಾತ್ಮ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರು ತಪ್ಪಾಗೋದಿಲ್ಲ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಟ್ಟರು ತಪ್ಪಾಗೋದಿಲ್ಲ. ಮೊದಲು ದೀಕ್ಷಾ ಸ್ನಾನ ತಗೋಬೇಕೆಂದುಕೊಳ್ಳಿರುವಂಥ ವ್ಯಕ್ತಿ ಬದಲಾಗಿದ್ದಾನ ಇಲ್ವಾ ಅನ್ನೋದನ್ನು ನೋಡ್ರಿ ಸಾಕು. ಅದನ್ನು ಬದಲಾಗಿದ್ರೆ ಸಾಕು. ಸೊ ಹಾಗಾಗಿ ನೀವು ನಾನು ಹೇಳ್ತಾ ಇರೋದು ನಿಮಗೆ ಅನೇಕ ಜನರಿಗೆ ಅರ್ಥ ಆಗದೇ ಇರಬಹುದು. ಸೊ ನಾನು ಹೇಳಿದ್ದು ಸತ್ಯನೇ. ನಿಮಗೆ ಅರ್ಥ ಆಗಿಲ್ಲ ಅಂದಷ್ಟು ಮಾತ್ರಕ್ಕೆ ನಾನು ಸುಳ್ಳು ಹೇಳ್ತಾ ಇಲ್ಲ ಇಲ್ಲಿ. ನಾನು ಹೇಳ್ತಾ ಇರೋದು ಸತ್ಯನೇ. ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ನನ್ನಿಂದ ಆಗಿಲ್ವೇನೋ. ಸೊ ಹಾಗಾಗಿ ನೀವು ಆ ಪದಗಳನ್ನು ಹಿಡ್ಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡೋದಕ್ಕಿಂತ ಮೊದಲು ಇನ್ನೂ ಸ್ವಲ್ಪ ಹೆಚ್ಚಾಗಿ ಆಳವಾಗಿ ಅಧ್ಯಯನ ಮಾಡೋದನ್ನು ಕಲೀರಿ. ಸತ್ಯ ಏನೆಂಬುದನ್ನು ನೀವು ತಿಳ್ಕೊಳ್ಳೋರಾಗಿರ್ತೀರ, ಅದರಂತೆ ಬೋಧಿಸಿರಿ. Thank you.